Bigg Boss Kannada season ಹನ್ನೆರಡರಲ್ಲಿ ಅಶ್ವಿನಿ ಗೌಡ ಅವರ ವರ್ತನೆ ಈಗ ಎಲ್ಲರ ಗಮನ ಸೆಳೆದಿದೆ. ಕಿಚ್ಚನ ಕಡ ಕ್ಲಾಸ್ನ ನಂತರ ಅಶ್ವಿನಿ ಇದೀಗ ಸಂಪೂರ್ಣ ಸೈಲೆಂಟ್ ಮೋಡ್ಗೆ ಹೋಗಿದ್ದಾರೆ. ಮೊದಲು ಸಿಟ್ಟಿನಿಂದ ಪ್ರತಿಕ್ರಿಯೆ ಕೊಡ್ತಿದ್ದಂತ ಅಶ್ವಿನಿ ಈಗ ಆರೋಪಗಳನ್ನ ನಗುತ್ತಾ ಸ್ವೀಕಾರ ಮಾಡ್ತಿದ್ದಾರೆ. ಈ ಬದಲಾವಣೆ ವೀಕ್ಷಕರಲ್ಲೂ ಕುತೂಹಲ ಹುಟ್ಟಿಸಿದೆ. ನವೆಂಬರ್ ಹತ್ತರ ಎಪಿಸೋಡ್ನಲ್ಲಿ ನಡೆದ ಹಸಿ ಮೆಣಸು ಟಾಸ್ಕ್ ವೇಳೆ ಅನೇಕರು ಅಶ್ವಿನಿ ಗೌಡ ಅವರ ಹೆಸರನ್ನೇ ತಗೊಂಡ್ರು. ಮೊದಲಿನಂತೆ ಅವರು ಆಕ್ರೋಶದಿಂದ ಪ್ರತಿಕ್ರಿಯಿಸದೆ ಈ ಬಾರಿ ಮೌನವಾಗೇ ಇದ್ರು. ಯಾರು ಏನೇ ಹೇಳಿದ್ರು ನಗುತ್ತಾ ಕೇಳಿಸಿಕೊಂಡ ಅಶ್ವಿನಿ, ಇದು ಅವರಲ್ಲಿ ಕಂಡು ಬರ್ತಾ ಇರುವಂತಹ ಹೊಸ ಮುಖ. ಅಶ್ವಿನಿ ಗೌಡಗೆ ಯಾವಾಗ್ಲೂ ಟಕ್ಕರ್ ಕೊಡೋ ಗಿಲ್ಲಿನೇ ಈ ಬದಲಾವಣೆಯನ್ನ ಗಮನಿಸಿದ್ದಾರೆ. ಅಶ್ವಿನಿ ಮೇಡಮ್ ಈಗ ಸೈಲೆಂಟ್ ಆಗಿದ್ದಾರೆ, ಯಾವುದಕ್ಕೂ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಹೀಗಾಗಿ ಎಲ್ಲರೂ ಅವ್ರ ಹೆಸರನ್ನೇ ತಗೋತಾ ಇದ್ದಾರೆ ಅಂತ ಗಿಲ್ಲಿ ಹೇಳಿದ್ದು ಗಮನಾರ್ಹವಾಗಿದೆ. ಇದು ವೀಕ್ಷಕರಿಗಷ್ಟೇ ಅಲ್ಲ, ಮನೆಯವರೆಗೂ ಹೊಸ ಶಾಕ್ ಕೊಟ್ಟಿದೆ. ಕಳೆದ ವಾರ ಅಶ್ವಿನಿ ಗೌಡ ಅವರಿಗೆ ಕಿಚ್ಚನ ಕಠಿಣ ಪಾಠ ಸಿಕ್ಕಿತ್ತು. ಒಂದು ಸಂಪೂರ್ಣ ಎಪಿಸೋಡ್ ಅವರ ವರ್ತನೆ ಕುರಿತು ನಡೆದಿತ್ತು. ಇದೇ ಕಾರಣಕ್ಕೆ ಅವರು ಈಗ ಮೌನವನ್ನ ಆಯ್ಕೆ ಮಾಡ್ಕೊಂಡ್ರಾ ಅಥವಾ ಹೊಸ ತಂತ್ರ ರೂಪಿಸ್ತಾ ಇದ್ದಾರಾ? ವೀಕ್ಷಕರು ಈಗ ಇದೇ ಪ್ರಶ್ನೆನ ಕೇಳ್ತಾ ಇದ್ದಾರೆ. ಅಶ್ವಿನಿ ಗೌಡ ಬದಲಾಗಿದ್ದಾರಾ? ಬಿಗ್ ಬಾಸ್ ಮನೆಯಲ್ಲಿ ಮುಂದೇನಾಗುತ್ತೆ ಕಾದು ನೋಡ್ಬೇಕಾಗಿದೆ. ಇನ್ನು ಅಶ್ವಿನಿ ಗೌಡ ಅವರ ಈ ಒಂದು ಮೌನಾಚರಣೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.